ಅಣ್ಣ, ಪಂಚಾಯತಿ ನಡ್ಸೋರು ಯಾರಣ್ಣ?
ನಮ್ಮ ಊರಿನ ಪಟೇಲ್ರು ಕಲ.
ಅಣ್ಣ, ಪಟೇಲ್ರಂದ್ರೆ ಯಾರು?
ನಮ್ಮೂರಿನ ಸರ್ದಾರ, ಕಣ್ಣಲ್ಲೇ ಮಳೆ ಬರ್ಸೋ ಧೀರ, ಸೂರ, ಉಪ್ಪೆಸ್ರು ಖಾರ.
ಐ, ಪಟೇಲ್ರು ಬರ್ತಾರೆ, ಪಟೇಲ್ರು.
ಪಟೇಲ್ರಿಗೆ ಪಟೇಲ್ರಿಗೆ ಪಟೇಲ್ರಿಗೆ.
ಹಾ ಹಾ, ಸಮಾಧಾನ ಸಮಾಧಾನ. ಹೇಳ್ರಪ್ಪ, ಕದನ ಶುರು ಆಗಲಿ.
ನೋಡಿ ಪಟೇಲ್ರೆ, ಮನೇಲಿ ಪ್ಯಾಂಟ್ ಹೋಗಿ ಅಂತ ಹೇಳಿದ್ರೆ ಈ ಕರಿ ಮುಸುಡಿ ನನ್ನೇ ಹೋಗಿದ್ದಾಳೆ ಪಟೇಲ್ರೆ.
ನಿಜನೇನಮ್ಮ?
ಇಲ್ಲ ಪಟೇಲ್ರೇ, ಸೀರೆ ಹೋಗ್ಬಿಟ್ಟು ತೆಗಿತೀನಿ ಕಣ್ರಿ ಅಂದ್ರೆ ನನ್ ಮಗ ಅರ್ಧೋಗ್ರ ನಾಲ್ಕ ಮೂಲೆ ಪಟಾಪಟಿ ಚಡ್ಡಿನೇ ಕೊಡ್ತಾನೆ ಪಟೇಲ್ರಿ. ನಾನೇನ್ ಮಾಡೋಣ ಪಟೇಲ್ರೇ?
ಹೌದೇನ್ರಿ?
ಅಷ್ಟೇ ಅಲ್ಲ ಪಟೇಲ್ರಿ, ಐರನ್ ಬೇರೆ ಮಾಡ್ ಮಾಡ್ಕೊ ಅಂತಾನೆ. ಇವ್ ದಿನ ಹಾಕೊಳ್ಳುವಾಗ ಕಾಲ್ ಕೆಜಿ ಗಟ್ಲೆ ಪೌಡ್ರ್ ಬೇರೆ ಸುರ್ಕತಾನೆ. ಬೀರೊಳಕ್ ಮೇಲೆ ಸೇಫ್ಟಿಗೆ ಎತ್ ಮಾಡ್ಕೊ ಅಂತಾನೆ. ನನ್ ಮಗ ಈ ಕರಿ ಮುಸುಡಿಗೆ ಇಷ್ಟೊಂದು ಸೋಕಿ ಬೇರೆ ಕೇಳು.
ಹೌದೇನೇನ್ರಿ? ಯಾಕ್ರಿ ಪಾಪ ಹಂಗ್ ಹೊಟ್ಟೆ ಉರ್ಸ್ತೀರಾ?
ಯಪ್ಪ, ಈ ನನ್ ಮಕ್ಳು ಮುಂದೆ ಎಲ್ಲ ನನ್ನ ಮಾನ ಮರ್ಯಾದೆ ಒಂದು ಎರಡು ಮೂರು ಅಂತ ಹರಾಜಾಗ್ತಾವಳಲ್ಲಪ್ಪ. ಲೋ ಇಡ್ಲಿ, ಏನಾದ್ರು ಒಂದು ಐಡಿಯಾ ಕೊಡ್ಲಾ?
ಹಾ, ತಕಲೆ ಐಡಿಯವ ಅಣ್ಣ. ನಿನ್ನೆನ್ರದ್ದು ಏನಾರು ಪುರಾಣ ಇದ್ರೆ ನೀನು ಬುಡಣ ಮಂತೆ.
ಓ ಇಡ್ಲಿ, ನನ್ನ ಮಗನೇ, ನಿನ್ನ ಹೆಡ್ತಿನ ದಡ್ಡ ಅನ್ಕೊಬಿಟ್ಟಿದ್ದಕ್ಕಲ್ಲ, ನೀನೇ ಜಾಣನಿಯ, ಇವಾಗ ಬಿಡ್ತೀನಿ ನೋಡು.
ಸುರೋಜ್ಕಮಂತೆ.
ಪಟೇಲ್ರೆ ಪಟೇಲ್ರೆ, ಮಸಿ ತಡ್ರಿ ತಡ್ರಿ, ಇವಳೇನ್ ಸಾಮಾನ್ಯದ ಮಗಳ ಅನ್ಕೊಂಡಿದ್ದೀರಾ? ಮನೇಲಿ ನಮ್ಮ ಅವ್ವನ್ ನಂಬ್ಸಿದಾಯ್ತು, ಈಗ ಈ ಪಂಚಾಯತಿಲಿ ಎಲ್ಲ ನಿಮ್ನ ನಂಬಿಸ್ತವಳೆ. ಇವಳೇನ್ ಸಾಮಾನ್ಯದವಳು ಅನ್ಕೊಂಡಿದ್ದೀರಾ? ಉಸ್ರೋಳಿ ಇವಳು, ಉಸ್ರೋಳಿ.
ಏನ್ರೇ ನಿಮ್ ಗೋಳು? ಅದೇನ್ ಕರೆಕ್ಟಾಗಿ ಹೇಳ್ರಿ.
ಪಟೇಲ್ರೇ, ಇವಳೇನ್ ಸಾಮಾನ್ಯದ ಮಗಳ ಅನ್ಕೋಬೇಡಿ. ಉದ್ರೋಗಿರೋ ಕೂದ್ಲಿಗೆ ಬಿಗ್ ಹಾಕೊಂಡು ನನ್ ಸೋ ಕೊಡೋದಲ್ದೇನೆ ಆ ಊರಲ್ಲಿರೋ ಗಂಡೆಕ್ಳಿಗೆಲ್ಲ ಸೋ ಕೊಡ್ತಾವಳೆ.
ಈ ಸೆಲ್ಗಾಕ ನಿನ್ ಗಂಡ ಮಾನ್ಮರಿ ತೆಗಿತಾವನೆ.
ಅಷ್ಟೇ ಅಲ್ಲ, ಈ ಕಿತ್ತೋಗಿರೋ ಸೀರೆ ಹೋಗಕ್ಕೆ ಅದೆಂತದ ಎಣ್ಣೆಕ್ಳು ಹಾಕತವಲ್ಲ, ಯಾವ್ದದು? ಹ್ಞೂ, ಮಕ್ಕ ಕಳ ಸೋಪು, ಅದ್ನ ಹಾಕೊಂಡು ಕಿತ್ತೋಗಿರೋ ಸೀರೆ ಹೋಗಿದ್ದಾಳೆ ಪಟೇಲ್ರೇ.
ಯಾವ್ದ್ರಿ ಅವು?
ಹ್ಞೂ, ಲೈಫ್ಬಾಯಿ, ಮೆಡಿಮಿಕ್ಸು, ಲಕ್ಸು, ಡವ್ವು ಇದನ್ನೆಲ್ಲ ಹಾಕೊಂಡು ಕಿತ್ತೋಗಿರೋ ಸೀರೆ ಹೋಗಿದ್ದಾಳೆ ಪಟೇಲ್ರೇ. ಯಾಕಮ್ಮಿ ಸೋಪಲ್ಲಿ ಹೋಗಿತಿ ಅಂತ ಹೇಳಿದ್ರೆ, ಹಾ ರೀ, ಹೆಣ್ಮಕ್ಳು ಮಕ್ಕ ಹಾಕೊಂಡು ಎಲ್ಲ ಬೆಳಗಾಯ್ತಾರೆ, ನನ್ ಸೀರೆನು ಬೆಳಗಾಯ್ಲಿ ಅಂತ ಹೇಳಿ ಹೇಳಿ ನನ್ ನೆಮ್ಮದಿಲ್ದೇನೆ ನಮ್ಮ ಮನೇಲಿರೋ ಜಿರಳೆ, ಕೊತ್ತಿ, ನಾಯಿ, ಹಂದಿ ಯಾಕೂ ನೆಮ್ಮದಿ ಕೊಟ್ಟಿಲ್ಲ ಪಟೇಲ್ರೆ. ನೀವೇ ಹೇಳಿ ಪಟೇಲ್ರೆ ಏನಾದ್ರು. ಅಷ್ಟೇ ಅಲ್ಲ ಪಟೇಲ್ರೆ, ಆ ಮ್ಯಾಗ್ಲು ಬೀದಿ ಸೀನಣ್ಣ ಹೆಂಗೋ ಒಂದ್ ಕಿಡ್ನಿ ಮಾರ್ಬಿಟ್ಟು ಒಂದ್ ಅಂಗಡಿ ಹಾಕೊಂಡಿದ್ದ. ಇವಳು ಹೋಗಿ ಸೋಪ ತಕಂಡಿ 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 ಅವಳನ್ನ I C U ಅಲ್ಲಿ ಅಡ್ಮಿಟ್ ಮಾಡ್ಬಿಟ್ಟು ಪಟೇಲ್ರೆ.
ಪಟೇಲ್ರೇ, ಇವ್ನು ಹೇಳ್ತೀರ ಸುಳ್ಳು ಸುಳ್ಳು, ನಾನ್ ತಗೊಂಡಿರೋದು ಒಂದೇ ಸೋಪು.
ಸುಳ್ಳು ಬೊಗಳಿನೇ ಪಂಚಾಯತಿಲಿ. ಅಷ್ಟೇ ಅಲ್ಲ ಪಟೇಲ್ರೆ, ಒತ್ ಒತ್ತರನೆ ಕುಡಿಯಕ್ ಟೀ ತಾಬಾರೆ ಅಂತ ಹೇಳಿದ್ರೆ ಟೀಗೆ ಸಕ್ಕರೆ ಬದಲು ಉಪ್ಪು ಹಾಕಂತ ತಾಬತ್ತಲ್ಲ ಪಟೇಲ್ರೆ. ಲೇ ಯಾಕೆ ಉಪ್ಪು ಹಾಕಿದೆ ಅಂತ ಹೇಳಿದ್ರೆ, ರೀ ಎಲ್ರು ಜನ ಎಲ್ಲ ಚೇಂಜ್ ಕೇಳ್ತಿದ್ದಾರೆ, ನಾವು ಚೇಂಜ್ ಆಗಿರೋಣ ಅಂತ ಹೇಳಿ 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 ನನ್ಗೆ ಹಿಂಸೆ ಕೊಟ್ಬಿಟ್ಟವಳೆ ಪಟೇಲ್ರೆ. ಅಷ್ಟೇ ಅಲ್ಲ ಪಟೇಲ್ರೆ, ಇವಳು ಕಾಟ ತಡೆಯಕ್ಕಾಗ್ದೇನೆ ಮನೇಲಿರೋ ಇಲಿ ಸುಂಡ ಜಿರಳೆ ಎಲ್ಲ ಸತ್ತೋಗವೆ, ದನ ಕರ ಮನೆಯವರು ಎಲ್ಲ ಊರ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ನನ್ ಕಷ್ಟ ಯಾವ ಮೀಸೆ ಬರ್ತಾರೆ, ಯಾವ ಗಂಡಸಿಗೆ ಹೇಳನ್ರು.
ಓ ಮುಂಜ, ನಮ್ದಿನ್ನು ಮೀಸೆನ ಬಂದಿವಲ್ಲ. ಓ ನನ್ ಮಗ ಹೋತ್ವಾತರಲ್ಲಿ ನೀರ್ ಹಾಕಲ್ದಂಗ್ ಕುಡ್ದು ಬಿಟ್ಟು ಅನ್ಕಲ.
ಇಲ್ಲ ಅಮ್ಮಿ, ಏನಾದ್ರೂ ಮಾತಾಡ್ಲೇ.
ಹಾ, ನಾನೇನ್ ಮಾತಾಡನೆ, ನೀನೇ ಅವಲಿಂದ ಬೊಗಳುತ್ತಿದ್ದಲ್ಲ ಬೊಗ್ಳು.
ನೋಡಿ ಪಟೇಲ್ರೆ, ನಿಮ್ ಮುಂದೆನೆ ಹೆಂಗ ಅಂಡಿ ಗುಡ್ರಾಕಂಗ್ ಗುಡ್ರಾಕ್ತಾಳೆ ಇವಳ. ನೀವೇ ತಾನೇ ಗಂಟಾಕಿದ್ದು, ಇವಾಗ ನೀವೇ ಒಂದ್ ದಾರಿ ತೋರ್ಸ್ಕೊಡಿ ನಿಮ್ಗೆ.
ಹಾ, ಗೊತ್ತೈತೈತೆ ಗೊತ್ತೈತೈತೆ ಇವಳು ಬಂಡವಾಳ ಏನು ಅಂತ.
ಅಯ್ಯೋ ಪಟೇಲ್ರೇ, ನಂದೇನ್ ತಪ್ಪಿಲ್ಲ.
ಅಯ್ಯೋ, ನಿಮ್ ವಿಚಾರಗಳ ನೀವೇ ನೀವೇ ನೋಡ್ಕರಪ್ಪ.
ಹಾ, ಇದೇನ್ ಪಟೇಲ್ರೆ ಹಿಂಗ್ ಹೇಳ್ಬಿಟ್ರಿ? ನನ್ ಮದ್ವೆ ಕರ್ನಾರ ದಿನ ಬಂದ್ರಿ, ನಲ್ವತ್ ಕುರಿ ನಾನೂರ್ ಕೋಳಿ ತಿಂದ್ರಿ, ಹಂದಿ ಊಸಂಗ್ ಊಸಿದ್ರಿ. ಆ ಇಲ್ಲ ಕಣಪ್ಪ, ಕೊನೆವರೆಗೂ ನಾವಿರ್ತೀವಿ, ನಮ್ ಊರವ್ರು ಇರ್ತಾರೆ ಅಂತ ಹೇಳಿ ಈಗ ನಡು ರಸ್ತೆಲೆ ಕೈ ಬಿಡ್ತಿದ್ರಲ್ಲ ಪಟೇಲ್ರೆ, ನೀವು ನೀವು ಮಾಡ್ತಾರ ಸರಿನಾ ಪಟೇಲ್ರೆ? ಆ ತಿಂದ ಮನೆಗೆ ನಿಮ್ ಸಿಕ್ಕಾಗಳು ತೋರ್ಸ್ಬಿಡ್ರಲ್ಲ ಪಟೇಲ್ರೆ. ಆ ಎಲ್ಲೋಯ್ತು ನಿಮ್ಮ ಆಶೀರ್ವಾದ, ಎಲ್ಲೋಯ್ತು ಆ ತೇಜಸ್ಸು, ಎಲ್ಲೋಯ್ತು ಆ ಗಾಂಭೀರ್ಯತೆ? ಹೇಳಿ my lord, ಹೇಳಿ. Tell me please, tell me.
Shri ಸದಸ್ಯರೇ, ಏನೋ ಇಂಗ್ಲೀಷಲ್ಲಿ ಕೇಳ್ತಾನಲ್ಲ, ಒಂಚೂರು ಕೇಳ್ರಿ. ಲೋ ಸೀನಾ, ಅದೇನ್ ಬಿಡಿಸಿ ಸರಿಯಾಗಿ ಹೇಳಪ್ಪ.
ಅಪ್ಪ ಪಟೇಲಪ್ಪ, ಏನೇ ಇಲ್ಲ, ಸುಮ್ಮನೆ ಕುಂತ್ಕೊಳಪ್ಪ. ನಿಮ್ನ ಹೋಗಿ ಹೋಗಿ ಎಂಟು ತೋರ್ಸಿ ಅಂತ ಕೇಳಿದೆ, ನೀವು ಒಳ್ಳೆ ಚೆಂಡುನೇ ತಂದು ಕಿವಿಗೆ ಮುಡ್ಸ್ಬಿಟ್ರಿ ಕಣ್ರಪ್ಪ.
ಲೋ, ನಿನ್ ಕೊನೆ ಮಾತೇನ್ ಹೇಳ.
ಹೇಳಕ್ಕೇನು ಉಳ್ದಿಲ್ಲ. ಹೇಳಿ, ದೊಡ್ಡವರಾದ ನೀವೇ ಹೇಳಿ. ನೀವು ದೊಡ್ಡವರಲ್ವಾ, ಕೋಳಿ ಕದಿಯವರಲ್ವಾ, ಕಂಡೋರು ಅಲ್ದಲ್ಲ ಹಸ ಮೇಯ್ಸ್ಕೊಳ್ಳೋರಲ್ವಾ? ಹೇಳಿ, ನೀವು ನ್ಯಾಯ ಕೊಡ್ಸೋದು ಒಂದು ಧರ್ಮ ಅಲ್ವಾ? ಹೇಳಿ.
ಅಮ್ಮ ಹೋಗಮ್ಮ, ಗಂಡನ್ ಸೇವೆ ಮಾಡಮ್ಮ, ಗಂಡನೇ ದೇವ್ರಂತ ಪೂಜೆನಾರ ಮಾಡಮ್ಮ.
ಹಾ, ಇವನೇ ಆ ಗಂಡ ಸಾರದಮ್ಮನ್ ಪಿಂಡ. ಈ ಪಂಚಾಯತಿ ನನ್ ಮಾನ ಮರ್ದಿ ತೆಗ್ದವನೆ. ಬಾ ನನ್ ಮಗನೇ, ನಿನ್ ಕುಡೆ ಎಂಡಿಕೆ ಬೇದಿ ಮಾತ್ರ ಯಾಕೆ ನಿಗ್ರಿಸ್ತೀನಿ ನನ್ ಮಗನೇಟೆ ಇದ್ನೆ.
ಇಲ್ಲಿಗೆ ಈ ಕಥನ ಮುಕ್ತಾಯವಾಗಿದೆ, ನೀವಿನ್ನು ಹೊರಡಬಹುದು.
ಅಯ್ಯಪ್ಪ, ಎಲ್ಲ ಹೊಂಟೋದ್ರ?
ಉಂಕಣ ಹೊಂಟೋದ್ರು.
ಅಯ್ಯಪ್ಪ, ಕತೆ ಆಲೆ ಮುಗೀತದ ಅನ್ಕಂಡೆ, ಆದ್ರೆ ಕತೆ ಇವಾಗ ಸ್ಟಾರ್ಟ್ ಆಗೈತೆ. ಅವಳ ಮೇಲೆ ನನ್ನ ನೆಂಟ್ರು ಬೇರೆ ಎಬ್ಬುಲಿ ಹಾಕೋಳೆ, ಅದ್ ಏನ್ ಕಾದಿದ ಮನೇಲಿ. ಬಾ ಶಿಷ್ಯ ಹೋಗೋಣ.
ನಾವು ಮಾಡಿರೋ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ನಿಮ್ ಕೈಲಾದಷ್ಟು ಸಹಾಯ ಮಾಡಿ.
ಹಂಗೆ ನಮ್ ಚಾನೆಲ್ನ.